ವಿಶ್ವವಿಖ್ಯಾತ ದಸರಾ ಮುಗೀತಾ ಇದ್ದಂತೆ ಗಜಪಡೆಗಳಿಗೆ ಅದ್ದೂರಿ ಬೀಳ್ಕೊಡುಗೆ ನೀಡಲಾಯಿತು. ಪೂಜೆ ಪುನಸ್ಕಾರದ ಜೊತೆ ಜೊತೆಗೆ ದೃಷ್ಟಿ ತೆಗೆದು ಬೀಳ್ಕೊಟ್ಟಿದ್ದಾರೆ. 2 ತಿಂಗಳಿನಿಂದ ಮೈಸೂರು ಜನರ ಮನಸ್ಸು ಗೆದ್ದಿದ್ದ ಕ್ಯಾಪ್ಟನ್ ಅಭಿಮನ್ಯು ಪಡೆ ಇವತ್ತು ಭಾರವಾದ ಮನಸ್ಸಿನಿಂದ ತಮ್ಮೂರಿನ ಕಡೆ ಹೆಜ್ಜೆ ಹಾಕಿವೆ.
ವಲ್ಲದ ಮನಸ್ಸು, ಭಾರವಾದ ಹೃದಯ, ಹೆಜ್ಜೆ ಇಡೋದಕ್ಕೂ ಆಗದಂತಹ ಸಮಯ. ಇವತ್ತು ಹೊರಟ್ರೆ ಇನ್ನೊಂದು ವರ್ಷ ಇತ್ತ ಬರಲ್ಲ ಅನ್ನೋ ನೋವು. ಇದರ ಜೊತೆಗೆ ನೂರಾರು ಜನರ ಬೀಳ್ಕೊಡುಗೆಯ ಕೂಗು. ಸುಮಾರು 2 ತಿಂಗಳಿನಿಂದ ಮೈಸೂರು ಜನರ ಮನಸ್ಸು ಗೆದ್ದಿದ್ದ ಗಜಪಡೆ ಭಾರವಾದ ಮನಸ್ಸಿನಿಂದ ಹೆಜ್ಜೆ ಹಾಕಿವೆ. ಮತ್ತೆ ಮುಂದಿನ ದಸರಾಗೆ ಬರ್ತೀವಿ ಅಂತ ತಮ್ಮೂರಿನತ್ತ ಪಯಣ ಬೆಳೆಸಿವೆ. ದಸರಾ ಗಜಪಡೆಗೆ ಅದ್ಧೂರಿ ಬೀಳ್ಕೊಡುಗೆ. ವಲ್ಲದ ಮನಸ್ಸು, ಲಾರಿ ಹತ್ತುವಾಗ ರೂಪಾ ಹೇಮಾವತಿ ಹಠ. ವಿಶ್ವವಿಖ್ಯಾತ ಮೈಸೂರು ದಸರಾಗೆ ಅದ್ಧೂರಿ ತೆರೆ ಬಿದ್ದಿದೆ. 416ನೇ ಜಂಬೂ ಸವಾರಿಯನ್ನ ಕ್ಯಾಪ್ಟನ್ ಅಭಿಮನ್ಯು ಟೀಮ್ ಅಚ್ಚುಕಟ್ಟಾಗಿ ನಡೆಸಿಕೊಟ್ಟಿವೆ. ಹೀಗಾಗಿ ಮೈಸೂರು ಜಿಲ್ಲಾಡಳಿತ ದಸರಾ ಗಜಪಡೆಗೆ ವಿಶೇಷ ಪೂಜೆ ಸಲ್ಲಿಸಿತು. ಅರಮನೆಯ ಆನೆ ಅರ್ಚಕ ಪ್ರಹ್ಲಾದ್ ಆನೆಗಳಿಗೆ ಕಬ್ಬು ಸಿಹಿ ತಿನ್ನಿಸಿ ಪೂಜೆ ನೆರವೇರಿಸಿದ್ರು. ನಂತರ ಎಲ್ಲ ಆನೆಗಳಿಗೂ ದೃಷ್ಟಿ ತೆಗೆಯುವ ಮೂಲಕ ಕುಂಬಳಕಾಯಿ ಒಡೆಯಲಾಯಿತು. ಇವತ್ತು ಆನೆಗಳಿಗೆ ಬೀಳ್ಕೊಡುಗೆ ಕೊಡ್ತಾರೆ ಅನ್ನೋ ಸುದ್ದಿ ಗೊತ್ತಾಗಿ ನೂರಾರು ಮಂದಿ ಆಗಮಿಸಿದ್ರು. ಈ ಬಗ್ಗೆ ಪ್ರತಿಕ್ರಿಯಿಸಿದ ಡಿಸಿಎಫ್ ಪ್ರಭುಗೌಡ ಎಲ್ಲರಿಗೂ ಧನ್ಯವಾದ ತಿಳಿಸಿದ್ರು.
ದಸರಾ 2025 ತುಂಬ ವಿಜೃಂಭಣೆಯಿಂದ ನಡ್ಕೊಂಡು ಹೋಯಿತು. ಆಮೇಲೆ ಈ ಸಲ ನಮ್ಮ ಎಲ್ಲ 14 ಆನೆಗಳು ಇದರಲ್ಲಿ ಮೆರವಣಿಗೆಯಲ್ಲಿ ಭಾಗವಹಿಸಿದ್ದು. ಹಾಗಾಗಿ ಆ ವೈಭವವನ್ನು ತುಂಬ ಎಲ್ಲ ಜನ ಕಣ್ತುಂಬಿಕೊಂಡು ಚೆನ್ನಾಗಿ ಇದು ನಡೆದೋಗಿದೆ. 2 ದಿನ ಇಲ್ಲೇ ಇಟ್ಕೊಂಡು ಚೆನ್ನಾಗಿರೋ ದಿನ ದಿನನೇ ನಾವು ವಾಪಸ್ ಕಳಿಸ್ಕೊಡೋಣ ಅಂತ ಹೇಳ್ಬಿಟ್ಟು ಈ ದಿನ 14 ಆನೆಗಳನ್ನು ಯಾವ ಕ್ಯಾಂಪ್ ಮೂಲ ಕ್ಯಾಂಪ್ಗೆ ಎಲ್ಲಿಂದ ಬಂದಿತ್ತೋ ಅಲ್ಲಿಗೆ ನಾವು ಇವತ್ತು ಕಳಿಸ್ಕೊಡ್ತಾ ಇದ್ದೀವಿ. ದಸರಾ ಸ್ಪೆಷಲ್ಲು ಅಂತಂದರೆ 14 ಆನೆಗಳು ಫಸ್ಟ್ ಟೈಮು ಮೆರವಣಿಗೆಯಲ್ಲಿ ಪಾಲ್ಗೊಂಡಿರೋದು ವಿಶೇಷ.
ಇನ್ನು ಪೂಜೆ ಮುಗಿತಾ ಇದ್ದಂತೆ ಎಲ್ಲ 14 ಆನೆಗಳನ್ನ ಲಾರಿಗೆ ಹತ್ತಿಸೋ ಕಾರ್ಯ ಶುರುವಾಯಿತು. ಈ ವೇಳೆ ಇದೇ ಮೊದಲ ಬಾರಿಗೆ ದಸರಾಗೆ ಬಂದಿದ್ದ ರೂಪಾ ಹಾಗೂ ಹೇಮಾವತಿ ಲಾರಿ ಹತ್ತಲ್ಲ ಅಂತ ಪಟ್ಟು ಹಿಡಿದು ಕೂತುವು. ಎಷ್ಟೇ ಸರ್ಕಸ್ ಮಾಡಿದ್ರೂ ಲಾರಿ ಹತ್ತೋದಕ್ಕೆ ರೆಡಿ ಇರಲಿಲ್ಲ. ಕೊನೆಗೆ ಹಾಗೋ ಹೀಗೋ ಮಾಡಿ ಎಲ್ಲ ಆನೆಗಳನ್ನ ಲಾರಿಗೆ ಏರಿಸಿ ತಮ್ಮ ತಮ್ಮ ಶಿಬಿರಗಳತ್ತ ಬೀಳ್ಕೊಡುಗೆ ನೀಡಲಾಯಿತು. ಒಟ್ನಲ್ಲಿ ಕಳೆದೆರಡು ತಿಂಗಳಿನಿಂದ ಮೈಸೂರು ಜನರ ಮನಸ್ಸು ಗೆದ್ದಿದ್ದ ಗಜಪಡೆ ತಮ್ಮ ಕ್ಯಾಂಪ್ಗೆ ಶಿಫ್ಟ್ ಆಗಿದ್ದು, ಮತ್ತೆ ಈ ಗತವೈಭವ ನೋಡಬೇಕು ಅಂದ್ರೆ ಇನ್ನೊಂದು ವರ್ಷ ಕಾಯಲೇಬೇಕು. ಕ್ಯಾಮರಾ ಪರ್ಸನ್ ರಾಹುಲ್ ಜೊತೆ ಆನಂದ್ ಕೆಎಸ್, News18 Mysuru.